ಆಗ ಬರುವಾಗನೇ ಅವ್ರಿಗೆ ಸ್ಟೇಷನಿಂದ ಯಾರಾದರೂ ಯಾರನ್ನು ಹಾಕ ಬರಬಾರ್ದು.
ಯಾವ್ದು ಮೇನ್ ಫೋನ್ ಮುಲ್ತಾಗಲಿ ಎಲ್ಲ ಬರ ಈ ಮುದ್ರೆ ಬರ್ಬೇಕು.
ಅಂಕಿತ, ನಿನ್ಗೆ ಒಳ್ಳೆ ಆಯ್ತು ಮಾರ ಬೈಕ್.
ಅವನಿಗೆ ಗೊತ್ತಿರ್ಬೋದಲ್ಲ, ನಾನು ಮಾತಾಡಲಿಲ್ಲ ಹೀಗೆ ಮುಗಿ ನೋಡಿ.
ಇಲ್ಲ.
ಖಾಲಿ ಮಾಡ್ಕೋಬೇಡಿ.
ಮತ್ತೆ ಹಾಕುದು ಹೇಗೆ ನಾನು? ರೇಮಣ್ಣನಿಗೊಂದು ಪೋಸ್ಟ್ ಮಾರ್ಟಮ್ ಮೇಲೆ.
ಪೋಸ್ಟ್ ಮಾರ್ಟಮ್ ಮತ್ತಿತರ ಪ್ರಕ್ರಿಯೆ ಮೇಡಮ್. ಅಲ್ಲ, ಪೋಸ್ಟ್ ಮಾರ್ಟಮ್ ಮತ್ತೆ ಪೋಸ್ಟ್ ಮಾರ್ಟಮ್.
KMC ಅಲ್ಲಿ ಮಾಡಿಸ್ತೀವಿ, ಮಣಿಪಾಲಲ್ಲಿ ಜುಡಿಷಿಯಲ್ ಇನ್ಕ್ವೆಸ್ಟ್ ಆಗ್ತದೆ.
ಆಮೇಲೆ ಹ್ಯಾಂಡ್ ಓವರ್ ಮಾಡ್ತಾರೆ?
ಇನ್ಫಾರ್ಮ್ ಆಗಿದೆ ಫ್ಯಾಮಿಲಿ.
ಮತ್ತೆ ಹ್ಯಾಂಡ್ ಓವರ್ ಮಾಡ್ತಾರಾ ಸರ್ ಮೇಡಮ್?
ಇನ್ಕ್ವೆಸ್ಟ್ ಆದ್ಮೇಲೆ ಹ್ಯಾಂಡ್ ಓವರ್ ಮಾಡ್ತೀವಿ.
ಇಲ್ಲಿ ಬರ್ತಾರಾ ಏನಾದ್ರು?
ಹಾಸ್ಪಿಟಲ್ ಆಪರೇಷನ್ ಲೀಡ್ ಮಾಡಿದ್ದಾರೆ ಅಂಡ್ ಸೀನಿಯರ್ ಆಫೀಸರ್ಸ್ ಅದಕ್ಕೆ.
ANF ಗೆ ಗಾಯ ಆಗಿದೆಯಾ ಅಂತ?
All those details I can only
Police ಮ್ಯಾನಿಗೆ ಏನು ಇಂಜುರೀಸ್ ಇಲ್ಲ ಅಲ್ಲ? ಪೊಲೀಸ್ ಮ್ಯಾನ್ ಏನು injuries?
Police man injuries.
Everything will, ಯಾವುದು ನಾನು ಈ ಸ್ಟೇಜಲ್ಲಿ ಹೇಳೋಕ್ಕಾಗಲ್ಲ. ಇವಾಗ ಇನ್ನು ನಾವು ಜುಡಿಷಿಯಲ್ ಇನ್ಕ್ವೆಸ್ಟ್ ನಡಿಬೇಕಾಗ್ತದೆ.
ಅಲ್ಲಿ ಆ ವಿಕ್ರಮ್ ಗೌಡ ಟೀಮಲ್ಲಿ ಎಷ್ಟು ಜನ ಇದ್ರು ಅಂತ ಬಂದಿದ್ದು?
ತನಿಖೆ ಇನ್ನು ಈಗ ನಾನು ಯಾವುದೂ ಅದು ಡೈವಲ್ಜ್ ಮಾಡೋಕ್ಕಾಗಲ್ಲ. ಇಷ್ಟು ಮಾತ್ರ ಸತ್ಯ, Vikram Gowda is dead.
Combing ಮುಂದುವರೆದಿದೆ.
ಕೂಂಬಿಂಗ್ ಮುಂದುವರಿದಿದೆ.
ಯಾವ ಎಲ್ಲೆಲ್ಲ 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 ಆಗ್ತಾ ಇದೆ ಮೇಡಮ್ ಕೂಂಬಿಂಗ್?
ಕೂಂಬಿಂಗ್ ಮಾಡ್ತಾ
ಓಕೆ, ಅಲ್ಲ, ಜಿಲ್ಲೆ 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 ಹೇಳಿ ಸರ್.
ಹೇಳ್ಬಿಟ್ರೆ ಅವರು ನೋಡ್ಕೊಂಡು ಮತ್ತೆ ನಂತರ ಇನ್ನು ಒಂದು ಐದಾರು ಜನ ಇದ್ದಾರೆ. ಬಟ್ ಅವರು ಯಾವ ರೀತಿ ಮುಂದೆ ರೆಸ್ಪಾನ್ಸ್ ಮಾಡ್ತಾರೆ ಅನ್ನೋದನ್ನು ಕಾದು ನೋಡಬೇಕಿದೆ. ನಾವು ನಮ್ಮ ಕೂಂಬಿಂಗ್ ಆಪರೇಷನ್ ಇನ್ನೂ ಸತತವಾಗಿ ಜಾರಿ ಇಟ್ಟಿದ್ದೀವಿ. ಈ ಆಪರೇಷನ್ಗೆ ಬೆಂಗಳೂರಿನಿಂದ KSISF ಇಂದ 75 ಜನ ಮೆನ್ ಆ್ಯಂಡ್ ಆಫೀಸರ್ಸ್ ಬಂದಿದ್ದರು. ಶಿವಮೊಗ್ಗದಿಂದ ಕೂಡ 25 ಜನ ಮೆನ್ ಆ್ಯಂಡ್ ಆಫೀಸರ್ಸ್ ಬಂದಿದ್ದರು. ಸೊ ಇವತ್ತು ಇದು
ಅಲ್ಲ ಮೇಡಮ್, ಹಾಗಲ್ಲ, ಈ ಆಪರೇಷನ್ ಹೇಗಾಯ್ತು ಅಂತ ಒಂದು, ಈ ಆಪರೇಷನ್ ನಿನ್ನೆ ಹೇಗಾಯ್ತು, ನಿನ್ನೆ ಹೇಗೆ?
ಅದು ಯಾವುದು ನಾನು ಯಾವುದು ನಾನು ಹೇಳಲಿಕ್ಕಾಗಲ್ಲ. ಇದು ತನಿಖೆ ನಡೀತಾ ಇದೆ. ಇನ್ನು ಅವ್ರು ಎಷ್ಟು ಡ್ರೆಡೆಡ್ ಇದ್ರು, ಎಷ್ಟು ಕೇಸಸ್ ಇತ್ತು ಅಂತ ಹೇಳಿದ್ದೀನಿ. And I am confirming his death. So ಅವರ ಆತ ಕಬಿನಿ ದಳಂ ಅನ್ನೋ ಒಂದು ದಳಕ್ಕೆ ಸೇರಿದವ. ಕಬಿನಿ 1, ಕಬಿನಿ 2 ಅಂತ ಎರಡು ದಳಂ ಆಗಿತ್ತು ಕರ್ನಾಟಕದಲ್ಲಿ. ಕಬಿನಿ ದಳಂ ಎರಡನೇಗೆ ಲೀಡ್ ಮಾಡ್ತಾ ಇದ್ದಿದ್ದಂಥ ವಿಕ್ರಮಗೌಡ ಮೃತ ಹೊಂದಿರೋದು.
ಇಂಜುರಿ ಏನಾದರೂ?
ಅವರು ನಾಲ್ಕನೇ ಕ್ಲಾಸ್ ತನಕ ಅಷ್ಟೇ ಓದಿರೋದು. And he is 46 years old about. He is about 46 years old and he is native of Karkala taluk. ಮತ್ತು ಇದು ನಡೆದಿರೋದು ಪಿತ್ತುಬೈಲಲ್ಲಿ ಈ ಕಾರ್ಯಾಚರಣೆ. ಇಷ್ಟು.
ಅಲ್ಲ, ಬೇರೆ ಜನ ಅಲ್ಲ ಅಲ್ಲ ಬೇರೆ ಜನ ಇದ್ರ ಅಂತ, ಬೇರೆ ಜನ ಇದ್ರ ಟೀಮಲ್ಲಿ?
ಅದೇನು ನಾನು ಮಾಡೋಕ್ಕಾಗಲ್ಲ. ಇನ್ ಕರ್ನಾಟಕ ಇವರು ಇರೋದ್ರಲ್ಲಿ ಮೋಸ್ಟ್ ವಾಂಟೆಡ್ ಇದ್ರು. ಈಗ ಸರೆಂಡರ್ ಪಾಲಿಸಿ ಕೂಡ ಹೊಸದಾಗಿ ಬಂದಿದೆ. May 24, 2024 ಅಲ್ಲಿ ಸರೆಂಡರ್ ಪಾಲಿಸಿ ಹಿಂದಿನ ಪಾಲಿಸಿಗಿಂತ ಚೇಂಜ್ ಇದೆ. ನಾವು ಸರೆಂಡರ್ಗೆ ಫಸ್ಟ್ ಒತ್ತು ಕೊಡ್ತಾ ಇದ್ವಿ, ಸರೆಂಡರ್ ಟ್ರೈ ಮಾಡ್ತೀವಿ.
ಆದ್ರೆ ಇಲ್ಲಿ ಎನ್ಕೌಂಟರ್ ಆದಾಗ ಸರೆಂಡರ್ಗೆ ಅವರು ಆಗಿದ್ರ ಅಥವಾ?
ಇಲ್ಲ, ಏನ್ ಕಾರ್ವಾಯಿ ಮಾಡಬೇಕು ಆ ರೀತಿನೇ ನಾವು ವಾರ್ನಿಂಗ್ ಕೊಟ್ಟಿದ್ದೀವಿ. ಅವರು ವಾರ್ನಿಂಗ್ಗೆ ಬಗ್ಗಿಲ್ಲ. ಸೊ ಸ್ಕರ್ಮಿಷಸ್ ಎರಡೂ ಕಡೆ ಫೈರಿಂಗ್ ನಡೆದಿದೆ.
ಎಷ್ಟೊತ್ತು?
ಆಗ ಬರುವಾಗನೇ ಅವ್ರಿಗೆ ಸ್ಟೇಷನಿಂದ ಯಾರು ಯಾರನ್ನು ಹಾಕಬಾರ್ದು.
ಯಾವ್ದು ಏನು ಫೋನ್ ಮುಲ್ತಾಗಲಿ ಎಲ್ಲ ಬರ ಈ ಮುದ್ರೆ ಬರ್ತದೆ.
ಅಂಕಿತ, ನಿನ್ಗೆ ಒಳ್ಳೆ ಆಯ್ತು ಮಾರ ಬೈಕ್.
ಅವನಿಗೆ ಗೊತ್ತಿರ್ಬೋದಲ್ಲ, ನಾನು ಮಾತಾಡಲಿಲ್ಲ ಹೀಗೆ ಮುಗಿ ನೋಡಿ.
ಇಲ್ಲ.
ಮೂಲತಿ.
ಅಲ್ಲ ಅಲ್ಲ.
ವಿಜುವಲ್ ವಿಜುವಲ್ ಗಾತೆ ರಡ್ಡ್ ಜನ ಜಪ್ಪಲೆ. ಹಾಂ, ಬೋಲೆ.
ಖಾಲಿ ಮಾಡ್ಕೋಬೇಡಿ.
ಹಾಂ, ಮತ್ತೆ ಹಾಕುದು ಹೇಗೆ ನಾನು? ರೇಮಣ್ಣನಿಗೊಂದು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.